ಎಲ್ಲರಿಗೂ ಆತ್ಮ ಪ್ರಣಾಮಗಳು ಮಾಸ್ಟರ್ಸ್. ShivaShakthi Pyramid Dhyana Mandiraದಲ್ಲಿ ಇಂದು ಧ್ಯಾನಕ್ಕಾಗಿ ಆಗಮಿಸಿರುವ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ಮೊದಲನೆಯದಾಗಿ ನಮ್ಮೆಲ್ಲರ ಗುರುಗಳಾದ ಪತ್ರೀಜಿ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿ ಅವರಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಎಲ್ಲ ಜನ್ಮದ ಗುರುಗಳಿಗೆ, ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ತಂದೆ ತಾಯಿಗಳಿಗೂ ನಿಮ್ಮ ತಂದೆ ತಾಯಿಗಳಿಗೂ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಾಸ್ಟರ್ಸ್, ನಾವು ಮಹಾ ಅವತಾರ್ ಬಾಬಾಜಿ ಅವ ಅವರೊಂದಿಗೆ ಸಂಭಾಷಣೆ ಎನ್ನುವ ಸ್ವಾಧ್ಯಾಯವನ್ನ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ನಾವು ಬಾಬಾಜಿ ಅವರ ಜೊತೆ ಪಲ್ಲವಿಯವರ ಕಾಂಟ್ಯಾಕ್ಟ್ ಹೇಗಾಯ್ತು, ಮತ್ತೆ ಶೋಭಾ ಸಲ್ಗರ್ ಅವರು ಕನ್ನಡದಕ್ಕೆ ಇದನ್ನ ಹೇಗ್ ಬರೆದ್ರು, ಆಮೇಲೆ ಆ ಬಾಬಾಜಿಯವರು ಆದೇಶದಂತೆ ಪಲ್ಲವಿ ಮಾಸ್ಟರು ಇದನ್ನ ಕಾರ್ಯವನ್ನ ಎತ್ಕೊಂಡ್ರು ಬಾಬಾಜಿಯವರ ಬಗ್ಗೆ ಈ ಬುಕ್ಕನ್ನ ಬರಿ ಸಂಭಾಷಣೆಯನ್ನ ಬರೆಯಕ್ಕೆ. ಅದೇ ದಿವಸ ನಾನು ಒಂದ್ ದಿವ್ಸ ನಿನಗೆ ಕನೆಕ್ಟ್ ಆಗ್ತೀನಿ, ಅಲ್ಲಿವರೆಗೂ ಕಾ ಕಾಯ್ಬೇಕು ಅಂತ ಎರಡ್ ಸಾವಿರದ ಹದಿನೇಳರಲ್ಲಿ ಬಾಬಾಜಿ ಹೇಳಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಐದನೇ ತಾರೀಕ್ ಅಕ್ಟೋಬರ್ ಅಂದು ಬಾಬಾಜಿಯವ್ರ ಜೊತೆ ಪಲ್ಲವಿ ಮಾಸ್ಟರ್ ಅವ್ರದ್ದು ಆ ಕೆಲಸ ಸ್ಟಾರ್ಟ್ ಆಯ್ತು ಮಾಸ್ಟರ್ಸ್. ಅಲ್ಲಿವರೆಗೂ ನಾವು ನಿನ್ನೆ ನೋಡಿದ್ವಿ. ಹಾಗೆ ಅವರು ಕಾಂತಿ ಲೋಕದಲ್ಲಿ ಅವರನ್ನು ಭೇಟಿಯಾದ್ರು ಅನ್ನೋದುವರೆಗೂ ನಾವು ನಿನ್ನೆ ನೋಡಿದ್ವಿ ಮಾಸ್ಟರ್ಸ್. ಈಗ ಮುಂದಿನ ಒಂದು ಆ ಪುಟಗಳನ್ನ ನಾವು ಬಾಬಾಜಿಯ ಅವರ ಆತ್ಮ ಸಂಭಾಷಣೆ ಮುಂದಿನ ವ್ಯೂಸ್ ಅನ್ನ ನೋಡ್ಕೊಂತ ಹೋಗೋಣ ಮಾಸ್ಟರ್ಸ್. ಅವ್ರು ಹೇಳಿದ್ರು ನಿನ್ನೆ ನನ್ಗೆ ಬಾಬಾಜಿ ಹೇಗ್ ಕಾಣಿಸಿದ್ರು ಅನ್ನೋದನ್ನ ಅವರು ಹೇಳಿದ್ರು ಕಾಂತಿ ಲೋಕದಲ್ಲಿ. ಸೊ ನನ್ನ ಪರಿಮಿತಿ ನಂಬೋಕೆ ನಂಬಿಕೆಯೇ ಕಾರಣ. ನೋಡಿ, ನನ್ನ ಪರಿಮಿತಿ ನಂಬಿಕೆಯೇ ಕಾರಣ. ನಾನು ನನ್ನ ಅನುಭವಗಳನ್ನು ಇಲ್ಲಿವರೆಗೆ ದಾಖಲೆ ಮಾಡೇ ಇಲ್ಲ ಎಂಬುದು ಮರುದಿನ ಮುಂಜಾನೆ ನನ್ನ ಗಮನಕ್ಕೆ ಬಂತು ಅಲ್ವಾ ಮಾಸ್ಟರ್ಸ್? ನಾವೆಲ್ಲರೂ ನಮ್ಮ ಹೇಳ್ತಾರೆ ಎಲ್ಲ ಮಾಸ್ಟರ್ಸ್, ನಿಮ್ಗೇನ್ ಅನುಭವ ಆಗತ್ತೆ, ಏನ್ ಬರತ್ತೆ, ಕನಸು ಏನ್ ಬೀಳತ್ತೆ, ಧ್ಯಾನದಲ್ಲಿ ಏನ್ ಅನುಭವ ಆಗತ್ತೆ, ಅದನ್ನೆಲ್ಲ ಬರ್ದಿಡಿ ಬರ್ದಿಡಿ ಅಂತಾರೆ. ನಾವ್ ಎಷ್ಟೋ ಎಷ್ಟೋ ಸರಿ ನೆಗ್ಲೆಕ್ಟೇ ಮಾಡ್ತೀವಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಬರೆಯೋದೇ ಇಲ್ಲ ಮಾಸ್ಟರ್ಸ್. ಸೊ ಹಾಗೇನೆ ಅವರು ಅನ್ಕೊಂಡಿದ್ರು, ನಾನು ಇಷ್ಟು ದಿವಸ ನನ್ನ ಅನುಭವಗಳದು ನಾನು ಯಾವುದು ದಾಖಲೆಯನ್ನ ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ನನ್ನ ಪರಿಮಿತಿ ಬರಹ ಕೌಶಲ್ಯದ ಕಾರಣ. ನಾನು ನಾನು ಕಂಡ ದಿವ್ಯ ದಶ್ ದೃಶ್ಯಗಳನ್ನು ವರ್ಣಿಸಲು ಆರಂಭಿಸಿದೆ. ಅವು ನ ಅವು ನನ್ನ ಸಾರವನ್ನು ಕಳೆದುಕೊಳ್ಳಬಹುದು ಎಂದು ನನಗೆ ಅನಿಸಿತು. ನಾನು ಬರೆಯುವುದನ್ನು ಬಿಟ್ಟು ಬಿಟ್ಟೆ ಮತ್ತು ನನ್ನ ಅವಲಂ ಮನೋಬಿಂಬಗಳನ್ನು ಹೆಚ್ಚಾಗಿ ಅವಲಂಬಿಸಿದೆ. ಅಂದ್ರೆ ಅವರಿಗೆ ಬರೆಯುವಂತ ಒಂದು ಆ ಎಬಿಲಿಟಿ ಇತ್ತು ಅದನ್ನ ನಾನು ಬಿಟ್ಬಿಟ್ಟು ನಾನು ಏನ್ ಮಾಡಿದೆ, ಬರೀ ಅದನ್ನ ಅನುಭವಿಸೋದು, ಅವಲಂಬಿಸೋದು, ನನ್ನ ಮನಸ್ಸಿನಲ್ಲಿ ಏನ್ ಬರುತ್ತೆ ಅದನ್ನೇ ನಾನು ತಿಳ್ಕೊಳಕ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನನ್ಗೆ ಓದುವುದರಲ್ಲಿ ತುಂಬಾ ಆಸಕ್ತಿ. ವಿವಿಧ ಆಧ್ಯಾತ್ಮಿಕ ಬರಹಗಾರರ ಕೃತಿಗಳನ್ನೆಲ್ಲ ಓದಿದಂತೆಲ್ಲ ನಾನೂ ಕೂಡ ನನ್ನ ಅನುಭವಗಳನ್ನು ಬರೆಯಬೇಕೆಂಬ ಆಸೆ ನನ್ನ ಹೃದಯದಲ್ಲಿ ಬೆಳೆಯತೊಡಗಿತು. ಅಲ್ವಾ ಮಾಸ್ಟರ್? ನಾವು ಏನಾದ್ರೂ ಓದ ಹೌದಲ್ವಾ, ನಾವು ಈ ತರ ಮಾಡುವುದಲ್ವಾ, ನಾವು ಈ ತರ ಮಾಡುವುದು ಕೆಲವೊಂದ್ಸರಿ ಯಾವ್ದೋ ಒಂದು ವಿಷಯದಲ್ಲಿ ಅನ್ಸತ್ತೆ. ಸೊ ಅವ್ರಿಗೆ ಬೇರೆ ಬೇರೆ ಆಧ್ಯಾತ್ಮಿಕ ಬರಹಗಾರ ಪುಸ್ತಕಗಳನ್ನು ಓದಿದಾಗ ನಾನು ಬರಿಬೇಕು ಬರಿಬೇಕು ಅಂತ ಅವ್ರಿಗೆ ಆಸೆ ಬರ್ತಾ ಇತ್ತಂತೆ. ಆದರೆ ನಾನು ಯಾವಾಗಲೂ ಮುಂದೂಡುತ್ತಾ ಬಂದೆನು, ಅದನ್ನು ಕಾರ್ಯರೂಪಕ್ಕೆ ತರಲೇ ಇಲ್ಲ. ಬರವಣಿಗೆಯಲ್ಲಿ ನನಗಿರುವ ಅಡೆತಡೆಗಳನ್ನು ನಿವಾರಿಸಲು ಬಾಬಾಜಿಯವರೇ ಈ ಬಾರಿ ಈ ಅನುಭವವನ್ನು ನೀಡಿದ್ದಾರೆ ಎಂದು ನನಗೆ ಅನಿಸುತ್ತದೆ. ಈ ಸಂಗತಿ ನಿಜವೇ ಆಗಿದ್ದರೆ ಆ ಉದ್ದೇಶವನ್ನು ಪೂರ್ಣಗೊಳಿಸಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಬೇಕು ಎಂದುಕೊಂಡೆ. ನೋಡಿ ಮಾಸ್ಟರ್ಸ್, ಎಷ್ಟು ಕರೆಕ್ಟ್ ಆಗಿದೆ. ನಾವು ಒಂದೊಂದ್ಸರಿ ಏನ್ ಮಾಡ್ತೀವಿ, ನಮ್ಮ ಮನಸ್ಸಲ್ಲಿ ಏನೋ ಅನ್ಸಿರುತ್ತೆ, ನಾಳೆ ಮಾಡೋಣ ನಾಳೆ ಮಾಡೋಣ ನಾಳೆ ಮಾಡೋಣ ಅನ್ಕೊಂಡು ನಾಳೆ ನಾಳೆ ಅನ್ಕೊಂಡು ಹೋಗ್ತೀವಿ, ಅದನ್ನ ಮಾಡೋದೇ ಇಲ್ಲ ನಾವು. ಆಮೇಲೆ ಅದು ನಮ್ಗೆ ಮಾಡ್ಬೇಕು ಅನ್ನೋದು ಇತ್ತಂದ್ರೆ ಮಾಸ್ಟರ್ಸ್ ಕರೆಕ್ಟ್ ಆಗಿ ಏನ್ ಮಾಡ್ತಾರೆ, ನೋಡ್ತಾರೆ ನೋಡ್ತಾರೆ ಒಂದು ಪರಿಸ್ಥಿತಿಯನ್ನ ತಂದೆ ಬಿಡ್ತಾರೆ ಮಾಸ್ಟರ್ಸ್. ಏನಂದ್ರೆ ಪರಿಸ್ಥಿತಿ ತಂದೆ ಬಿಡ್ತಾರೆ. ಏನಂದ್ರೆ ಅವ್ರಿಗೆ ಬರವಣಿಗೆ ಮಾಡೋ ಬರಿಬೇಕು ಅನ್ನೋದು ಅವ್ರದ್ದು ಮನಸ್ಸು ಇತ್ತು, ಬರಸ್ ಬರೆಯುವುದೇ ಅವ್ರದ್ದು ಒಂದು ಲೈಫ್ದು ಒಂದು ಪರ್ಪಸ್ ಆಗಿತ್ತು ಮಾಸ್ಟರ್ಸ್. ಅದನ್ನ ಅವ್ರು ಮುಂದೂಡ್ತಾ ಮುಂದೂಡ್ತಾ ಬಂದ್ರು. ಆದ್ರೆ ಮುಂದೂಡ್ತಾ ಮುಂದೂಡ್ತಾ ಬಂದಾಗ ಏನ್ ಹೇಳ್ತಾರೆ, ಅದಕ್ಕಿರುವಂತ ಎಲ್ಲ ಅಡೆತಡೆಗಳನ್ನ ಬಾಬಾಜಿನೇ ತರ ಎಲ್ಲಾ ಸರಿಸಿ ನನಗೆ ಬರೆಯೋಕೆ ಒಂದ್ ದಾರಿ ತಂದ್ರು. ಆದ್ದರಿಂದ ನನ್ನ ಉದ್ದೇಶವನ್ನು ಪೂರ್ಣಗೊಳಿಸಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ ಮಾಸ್ಟರ್ಸ್, ನಮಗೆ ನಾವು ಕೆಲವೊಂದ್ಸರಿ ಏನ್ ಮಾಡ್ತೀವಿ, ಈ ನಮ್ಮ ಭೌತಿಕ ಶರೀರದಲ್ಲಿ ಬಿದ್ದು ಏನೋ ಒಂದು ಕೆಲಸ ಅಡೆತಡೆಗಳು ಅದು ಇದು ಅನ್ಕೊಂಡ್ ನಾವು ಮನಸ್ಸೇ ಮಾಡಲ್ಲ. ಆಕ್ಚುಲಿ ನಾವ್ ಏನ್ ಕೆಲಸ ಮಾಡಕ್ ಬಂದಿರ್ತೀವಿ ಅದನ್ನ ಬಿಟ್ಬಿಡ್ತೀವಿ, ಬಿಟ್ಬಿಟ್ಟು ಏನೇನೋ ಏನೇನೇನೇನೋ ಮಾಡಕ್ ಹೋಗ್ತೀವಿ. ಆದ್ರೆ ಒಂದ್ಸರಿ ನಾವ್ ಗೊತ್ತಿರತ್ತೆ ಮಾಸ್ಟರ್ಸ್ಗೆ, ಇರ್ಲಿ ಬಿಡು ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಬಿಡ್ತಾರೆ. ಆದ್ರೆ ಒಂದ್ ದಿವ್ಸ ಅದನ್ನ ಕಾರ್ಯರೂಪಕ್ಕೆ ತರ್ಸೇ ತರಿಸ್ತಾರೆ ಮಾಸ್ಟರ್ಸ್. ಸೇಮ್ ನಾನು ಅದೇ ಹೇಳಿದ್ನಲ್ಲ, ನನ್ಗೂ ಮಾಸ್ಟರ್ಸು ಒಂದು ಗ್ರೂಪ್ ಅನ್ನು ಮಾಡು, ನೀನ್ ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿದಾಗ ನಾನು ಅದನ್ ಮಾತ್ ಕೇಳಲೇ ಇಲ್ಲ. ಹೋಗ್ಲಿ ಬಿಡಪ್ಪ, ಯಾಕ್ ಬೇಕು ಇಷ್ಟೊಂದು ಚೆನ್ನಾಗೆಲ್ಲ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ಅಲ್ಲೆಲ್ಲ ಕೊಡ್ತೀನಿ, ನಂದೇ ಇದ ಯಾಕ್ ಬೇಕು, ನಾನು ಹೆಂಗೂ ಧ್ಯಾನ ಹೇಳ್ಕೊಡ್ತಾ ಇದ್ದೀನಲ್ಲ ಅಂತ ಅನ್ಕೊಂಡೆ. ಆದ್ರೆ ಒಂದ್ ದಿವ್ಸ ನನಗೆ ಆ ತರ ಪರಿಸ್ಥಿತಿ ತಂದೇ ಬಿಟ್ರು ಮಾಸ್ಟರ್ಸ್. ಒಂದು ಗ್ರೂಪ್ ಮಾಡಿ ಒಂದು ಗ್ರೂಪ್ ಅನ್ನು ನಡೆಸಿ ನಿಮ್ಗೆಲ್ಲ ಧ್ಯಾನ ಹೇಳ್ಕೊಡುವಂತ ಒಂದು ಪರಿಸ್ಥಿತಿ, ನನಗ್ ಪರಿಸ್ಥಿತಿ ಅನ್ನೋದಕ್ಕಿಂತ ನಂದದು ಒಂದು ಆ ಪೈಪ್ಲೈನ್ ಆಗ್ಬಿಟ್ಟಿತ್ತು, ಅದು ಫಿಕ್ಸ್ ಆಗಿತ್ತು. ನಾವೆಲ್ಲರೂ ಇಲ್ಲಿ ಮೀಟ್ ಆಗ್ಬೇಕಾಗಿತ್ತು, ನಾವೆಲ್ಲರೂ ಜೊತೆ ಕೂಡ್ಬೇಕಾಗಿತ್ತು, ಒಂದು ಗ್ರೂಪ್ ಅಲ್ಲಿ ಬರ್ಬೇಕಾಗಿತ್ತು. ಇದೆಲ್ಲ ಮಾಸ್ಟರ್ಸ್ದು ಮುಂಚೆನೆ ಒಂದ್ ಪ್ಲಾನ್ ಇತ್ತು ಮಾಸ್ಟರ್ಸ್. ಆದ್ರೆ ನಾನು ಏನ್ ಮಾಡ್ತಾ ಇದ್ದೆ, ಆಗ್ಲಿ ಬಿಡು ಆಗ್ಲಿ. ನನಗೆ ಯಾವಾಗ ಮೆಸೇಜ್ ಸಿಕ್ತು, ಆಗಸ್ಟ್, ಇದೇ ಆಗಸ್ಟ್ ಅಲ್ಲಿ ಮಾಸ್ಟರ್ಸ್, ಆಗಸ್ಟ್ ಸಿಕ್ಸ್ಟೀನ್ತೇ ನನ್ಗೆ ಮೆಸೇಜ್ ಸಿಕ್ಕಿದ್ದು. ನಾನ್ ಮಾಡಿದ್ದೆ ಯಾವಾಗ, ನವೆಂಬರ್ ಅಲ್ಲಿ ಬುಕ್ ಗ್ರೂಪ್ನ. ಅಲ್ಲಿವರೆಗೂ ನಾನು ಹಾಗೆ ಮುಂದುವರ್ಸ್ಕೊಂಡೋದೆ, ಏ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ. ಆದ್ರೆ ಯಾವಾಗ ರಮಾ ಮೇಡಮ್ ಬಂದ್ರು, ಆಮೇಲೆ ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಫ್ರೆಂಡ್ಸ್ ಬರಕ್ ಸ್ಟಾರ್ಟ್ ಮಾಡಿದ್ರು, ಹಿಂಗೆ ಮೇಡಮ್ ಹಿಂಗೆ ಮೇಡಮ್ ಅಂತ ಕೇಳಕ್ಕೆ. ನಾನು ಅಂದೆ, ಒಬ್ಬೊಬ್ಬರಿಗೆ ಯಾಕೆ ನಾನು ಒಟ್ಟಿಗೆ ಹೇಳ್ಕೊಡ್ತೀನಲ್ಲ, ನಿಮ್ದೇ ಒಂದ್ ಗ್ರೂಪ್ ಮಾಡ್ಬಿಡಿ ಅಂತ ಅಂದೆ. ನೋಡಿ ಹಾಗೆ ಮಾಡಿಸ್ತು ನನ್ಗೆ. ಹೇಗೆಂದ್ರೆ ಅದು ಪೈಪ್ಲೈನ್ ಎಲ್ಲಿ ಇರತ್ತೆ. ಸೊ ಹಾಗೆ ಪಲ್ಲವಿ ಮೇಡಮ್ಗೆ ಬಾಬಾಜಿ ಅವ್ರ ಬರವಣಿಗೆ ಬರಿಬೇಕು ಅನ್ನೋದು ಇತ್ತೇ ಇತ್ತು. ಅದಕ್ಕೆ ಬಾಬಾಜಿ ಅವರು ಇರುವಂತ ಎಲ್ಲ ಅಡೆತಡೆಗಳನ್ನ ದೂರ ಮಾಡಿ ಅವ್ರಿಗೆ ಏನ್ ಮಾಡಿದ್ರೆ ಬರೆಯಕ್ಕೆ ದಾರಿ ಮಾಡಿಕೊಟ್ರು. ಅದು ಅವರ ಜೀವನವನ್ನೇ ಅಂತ ಹೇಳ್ತಾರೆ. ನನ್ನ ತಲೆಯಲ್ಲಿ ತುಂಬಿಕೊಂಡ ಎಲ್ಲಾ ಆಲೋಚನೆಗಳನ್ನು ಖಾಲಿ ಮಾಡಿಕೊಳ್ಳಬೇಕು ಎಂದುಕೊಂಡೆ. ನೋಡಿ ಮಾಸ್ಟರ್ಸ್, ಇದು ಎಷ್ಟು ಒಂದು ಒಳ್ಳೆ ಲೈನ್ ಇದೆ. ಇದನ್ನ ಇನ್ನೊಂದ್ಸರಿ ಓದ್ತೀನಿ. ನನ್ನ ತಲೆಯಲ್ಲಿ ತುಂಬಿಕೊಂಡ ಎಲ್ಲಾ ಆಲೋಚನೆಗಳನ್ನು ಖಾಲಿ ಮಾಡಿಕೊಳ್ಳಬೇಕು ಎಂದನುಕೊಂಡೆ. ಅದಕ್ಕೆ ನನ್ನ ಸ್ನೇಹಿತರ ಮನೆಗೆ ಭೇಟಿ ನೀಡಲು ನಿರ್ಧಾರ ಮಾಡಿದೆ. ಜಸ್ಪ್ರೀತ್ ಮತ್ತು ಪ್ರೆಸಿಲ್ಲಾ ಅವರ ಮನೆಗೆ ಹೋದೆ. ಅವರ ಮನೆಗೆ ಹೋದ ನಂತರ ನಾವೆಲ್ಲ ಧ್ಯಾನಕ್ಕೆ ಕುಳಿತುಕೊಂಡೆವು. ಆಗ ಬಾಬಾಜಿಯವರು ನನ್ನ ಹಿಂದೆ ನಿಂತು ನನ್ನ ಕತೆ ಬರೆಯುವುದನ್ನು ಪ್ರಾರಂಭಿಸು, ನೀನು ಈ ಸದ್ಯ ಪ ಪ್ರಾರಂಭಿಸು ಎಂದು ಹೇಳುತ್ತಾ ಇರುವುದನ್ನು ನೋಡಿದೆ. ಅವರು ಹೇಳುತ್ತಾ ಹೋದಾಗ ನಾನು ತೆರೆದ ಹೃದಯದೊಂದಿಗೆ ಅವರ ಸೂಚನೆಗಳನ್ನು ಅನುಸರಿಸುತ್ತಾ ಅವರ ಜೀವನಗಾಥೆಯನ್ನು ಬರದೆ ಅಂತ ಹೇಳ್ತಾರೆ. ನೋಡಿ ಮಾಸ್ಟರ್ಸ್, ಯಾಕೆ ಅದನ್ನ ನಾನು ಎರಡ್ ಸರಿ ಓದಿದೆ ಅಂತಂತಂದ್ರೆ, ನೋಡಿ ನಮ್ಮ ತಲೆಯಲ್ಲಿರುವ ಆಲೋಚನೆಗಳನ್ನ ನಮ್ ಎಷ್ಟು ಜಂಕ್, ಹೇಗೆ ಜಂಕ್ ಫುಡ್ ಅಂತಾರಲ್ಲ, ಅಷ್ಟು ಜಂಗನ್ನ ಎಷ್ಟು ಬೇಡದ ಇರುವಂತ ಎಷ್ಟೊಂದು ಆ ವಿಷಯಗಳನ್ನ ನಮ್ ತಲೆಯಲ್ಲಿ ತುಂಬಿಕೊಂಡಿರ್ತೀವಿ. ಆ ವಿಷಯಗಳು ನಮ್ಮ ತಲೆಯಿಂದ ಹೋಗದೆ ಹೊರತು ನಾವು ಹೊಸ ವಿಷಯಗಳನ್ನ ಕಲಿಯಕ್ಕೆ ಸಾಧ್ಯ ಇಲ್ಲ ಮಾಸ್ಟರ್ಸ್. ನಮ್ಮಲ್ಲಿ ಬರವಣಿಗೆ ಆಗಕ್ ಸಾಧ್ಯ, ಬದಲಾವಣೆ ಆಗಕ್ ಸಾಧ್ಯ ಇಲ್ಲ. ಸೊ ಅದಕ್ಕೆ ಯಾವಾಗ್ಲೂ ಏನಂದ್ರೆ ನಾವು ಆದಷ್ಟು ನಮ್ಮ ಹಿಂದೆ ನಡೆದಂತ ಕಹಿ ಘಟನೆಗಳಿರ್ಬೋದು, ಯಾವುದೇ ಘಟನೆಗಳಲ್ಲೂ ಅದನ್ನ ಎಲ್ಲ ಖಾಲಿ ಮಾಡ್ಕೊಂಡು ನಾವು ನಾವೇನ್ ಕರ್ಮ ಪ್ರಕ್ಷಾಳನೆ ಎದಕ್ ಮಾಡ್ಕೋತೀವಿ ಮಾಸ್ಟರ್ಸ್, ಅದೇ ಅಲ್ವಾ. ನಾವು ಯಾವಾಗ ಪ್ರತಿ ದಿವಸ ಕ್ಷಮಿಸ್ತೀವಿ, ಕ್ಷಮೆ ಕೇಳ್ತೀವಿ, ಹಾಗೆ ನಮ್ಮ ತಲೆಯಲ್ಲಿರುವಂತ ಎಷ್ಟೋ ವಿಷಯಗಳು ದೂರ ಆಗ್ತಾ ಆಗ್ತಾ ಹೋಗಿ ಯಾವಾಗ ನಮ್ಮ ತಲೆ ಖಾಲಿ ಆಗತ್ತಲ್ಲ ಮಾಸ್ಟರ್ಸ್, ಅವಾಗ್ಲೇ ನಾವು ಹೊಸದಾಗಿ ಮನುಷ್ಯ ಆಗಕ್ ಸಾಧ್ಯ ಆಗೋದು. ಯಾಕಂದ್ರೆ ನಾವು ಭೂಮಿಗೆ ಬಂದಾಗ ಒಂದು ಸರಿ ನಮ್ಮ ಜನನ ಆಗಿರುತ್ತೆ, ಆದ್ರೆ ಎಷ್ಟು ಸರಿ ನಾವು ತಲೆಯನ್ನು ಖಾಲಿ ಮಾಡ್ಕೊಂಡು ಹೊಸ ಹೊಸದನ್ನ ಕಲಿತೀವಿ, ಹೊಸ ಹೊಸ ಕಡೆ ನಾವು ತಿರುಗ್ತೀವಲ್ಲ, ಅಷ್ಟು ಸರಿ ನಮ್ಮ ಜನನ ಆಗತ್ತೆ ಮಾಸ್ಟರ್ಸ್. ನಮ್ಮದೇ ಆದಂತ ಒಂದು ಪ್ಯಾಟ್ರನ್ ಅನ್ನ ಪ್ರತಿಯೊಂದು ಮನುಷ್ಯ ತಗೊಂಡ್ ಬಂದಿರ್ತೀವಿ. ನಾವೇನ್ ಮಾಡ್ತೀವಿ, ನಮ್ಮ ಸುತ್ತ ಇರುವ ಸುತ್ತಮುತ್ತಲಿರುವ ಆ ಪ್ರಪಂಚದಲ್ಲಿ ಸುತ್ತಿ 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 ಏನ್ ಮಾಡ್ತೀವಿ, ಬರೇ ಬೇಡದಾದಿರೋದನ್ನ ಬೇಡದೇ ಇರೋದನ್ನ ತುಂಬ್ಕೊಂಡ್ ತುಂಬ್ಕೊಂಡ್ ಹೋಗ್ತೀವಿ ಮಾಸ್ಟರ್ಸ್. ಒಂದ್ಸರಿ ಕುತ್ಕೊಂಡ್ ನೋಡ್ಬೇಕು, ಇದು ನನ್ಗೆ ಅವಶ್ಯಕತೆ ಇದೆನಾ, ಈ ನೆನಪುಗಳು ನನ್ಗೆ ಅವಶ್ಯಕತೆ ಇದೆನಾ, ಈ ರೀತಿ ಬದುಕೋದ್ ನನಗೆ ಅವಶ್ಯಕತೆ ಇದೆನಾ ಅಂತ ನೋಡ್ಬೇಕು ಮಾಸ್ಟರ್ಸ್. ನನ್ಗೆ ಯಾಕೆ ದೇವ್ರು ಹಿಂಗ್ ಮಾಡಿದ, ನನ್ಗೆ ಯಾಕೆ ಕಷ್ಟ ಕೊಟ್ಟ, ಬರೀ ಅದ್ರಲ್ಲೇ ಅದ್ರಲ್ಲೇ ಸುತ್ತಾಡ್ರೆ ಏನೂ ಪ್ರಯೋಜನ ಇಲ್ಲ ಮಾಸ್ಟರ್ಸ್. ಬದಲಾಗ್ಬೇಕಂದ್ರೆ ನೋಡಿ ಹೇಳ್ತಾರೆ, ಬುಕ್ ಓದಿ ನೋಡ್ಬೇಕ, ಕೋಶ ಓದಿ ನೋಡು, ದೇಶ ಸುತ್ತಿ ನೋಡು ಅಂತ ಹೇಳ್ತಾರೆ. ಸೊ ಅದಕ್ಕೆ ಬುಕ್ಗಳನ್ನ ಓದ್ಬೇಕು ಮಾಸ್ಟರ್ಸ್, ಬೇರೆ ಬೇರೆ ಕಡೆ ಅಡ್ಡಾಡ್ಬೇಕು, ಬೇರೆ ಬೇರೆ ಜನರ ಜೋಡಿ ಒಡನಾಟಗಳನ್ನ ಇಟ್ಕೋಬೇಕು. ಅಟ್ಲೀಸ್ಟ್ ನೋಡಿ ಅವಾಗೆಲ್ಲ ಹೋಗೋಕೆ ಆಗ್ತಾ ಇರ್ಲಿಲ್ಲ ನಮ್ಗೆ ಅಲ್ವಾ, ಬೇರೆಯವ್ರನ್ನ ಮೀಟ್ ಮಾಡಕ್ ಹೋಗಕ್ ಆಗ್ತಾ ಇಲ್ಲ. ನೋಡಿ ಎಷ್ಟು ಇವಾಗ ಟೆಕ್ನಾಲಜಿ ಒಂದು ಆ ಅಡ್ವಾನ್ಸ್ ಆಗಿದೆ ಅಂದ್ರೆ ನಮ್ಗೆ ಹೋಗಕ್ ಆಗ್ತಾ ಇಲ್ಲ. ನೋಡಿ ನಾನೆಲ್ಲೋ ಇದೀನಿ, ನಾ ನೀವೆಲ್ಲರೂ ಒಂದೊಂದ್ ಕಡೆ ಇದ್ದೀರಾ. ಸೊ ನೋಡಿ ಎಲ್ಲರೂ ನಾವು ಈ ತರ ಒಂದು ಇಂಟರ್ನೆಟ್ ಒಂದು ನಮ್ಗೆ ಒಂದು ಸಹಾಯ ಇದೆ, ಒಂದು ಆ ಈಗ ಹೊಸ ಟೆಕ್ನಾಲಜಿ ಇದೆ, ಕುತ್ಕೊಂಡ್ ಮಾತಾಡೋಣ. ಈಗ ಬೇಕಾದ ವಿಷಯಗಳನ್ನ ನಾವು ಸರ್ಚ್ ಮಾಡಿ ಮೊಬೈಲ್ ಅಲ್ಲಿ ಎಲ್ಲಾ ಸಿಗತ್ತೆ ನಮ್ಗೆ. ಸೊ ನಮ್ಗೆ ಹೊರಗೆ ಹೋಗಕ್ ಆಗ್ತಾ ಇಲ್ಲ ಅಂದ್ರೆ ನಮ್ದೇ ಆದ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು ಮಾಸ್ಟರ್ಸ್. ಯಾವಾಗ ನಮ್ಮದೇ ಆದ ಹವ್ಯಾಸಗಳನ್ನ ಬೆಳೆಸ್ಕೋತೀವಿ ಅಲ್ಲಿವರೆಗೂ ನಮ್ ಬದಲಾವಣೆ ಆಗಕ್ ಸಾಧ್ಯ ಇಲ್ಲ. ಬರೀ ಅದೇ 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 ಜೀವನ ಮಾಡ್ಕೊಂಡ್ರೆ ಮಾಸ್ಟರ್ಸ್ ಮತ್ತೆ ಹೇಳ್ತಾರಲ್ಲ, ಪುನರಪಿ ಮರಣಂ ಪುನರಪಿ ಜನನಂ ಅಂತ, ನಾವ್ ಇಲ್ಲೇ ಸುತ್ತಬೇಕಾಗತ್ತೆ. ಅದ್ಕೆ ಮಾಸ್ಟರ್ಸ್ ನಾವ್ ಪ್ರತಿಯೊಬ್ರು ತಿಳ್ಕೊಬೇಕ ಏನಂದ್ರೆ, ಆದದ್ದಾಗೋಯ್ತಪ್ಪ ಹೋಗ್ಲಿ ಅಂತ ಅದನ್ನ ಬಿಟ್ಬಿಟ್ಟು ನಾವ್ ಹೊಸ ಜೀವನ ಮಾಡ್ಬೇಕು ಮಾಸ್ಟರ್ಸ್. ನಮ್ಮಲ್ಲಿರುವ ಕೆಲವೊಂದು ಹಾಬಿಗಳನ್ನ ನಾವು ಮಾಡ್ಕೊಂಡು ಹೋಗ್ಬೇಕು ಮಾಸ್ಟರ್ಸ್. ಅದೇ ರೀತಿ ಇರಬಾರ್ದು, ಕೆಲಸ, ಊಟ, ಬಟ್ಟೆ ಅದು ಇರುತ್ತೆ, ಅದ್ರ ಜೊತೆ ನಮ್ದೇ ಆದಂತ ಪರ್ಸನಲ್ ಆದಂತ ಇಷ್ಟಗಳನ್ನ ಮಾಡ್ಕೊಂಡು ದಿನದಲ್ಲಿ ಇಷ್ಟು ದಿ ಈಗೆಲ್ಲ ನೋಡಿ ನಾವು ನಮಗಂತ ಎಲ್ಲರೂ ಈಗ ಏನ್ ಮಾಡಿದೀವಿ, ಧ್ಯಾನಕ್ಕೆ ಅಂತ ಟೈಮ್ ತಗೋತಾ ಇದೀವಲ್ಲ ಮಾಸ್ಟರ್ಸ್, ಇದಕ್ಕಿಂತ ನಮ್ಗೆ ಏನ್ ಬೇಕು? ಇದನ್ನು ನಾವ್ ಏನ್ ಮಾಡ್ತಾ ಇದೀವಿ, ಕೆಲಸ ಅದು ಇದು ಅಂತ ಕೊಡ್ತಾ ಇದೀವಿ. ಇವಾಗ ನಾವು ಧ್ಯಾನಕ್ಕೆ ಅಂತ ಇಷ್ಟು ಟೈಮ್ ಮೀಸಲಿಟ್ಕೊಂಡಿದೀವಿ. ಸೊ ಪತ್ರೀಜಿ ಅವ್ರು ಹೇಳ್ತಾರೆ, ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಇವು ಮೂರು ಇದ್ರೆ ಮನುಷ್ಯಂಗೆ ಮಾಸ್ಟರ್ಸ್ ನಾವೆಲ್ಲವನ್ನೂ ಮರ್ತ್ ಬಿಡ್ತೀವಿ. ಎಷ್ಟೋ ಬದಲಾವಣೆಗಳಾಗ್ತವೆ. ನಾವು ಒಬ್ಬರೊಬ್ರು ಮಾತಾಡೋದ್ರಿಂದ, ನಮ್ ನಾಲೆಜ್ ಅನ್ನು ಹಂಚ್ಕೊಳ್ಳೋದ್ರಿಂದ, ಬುಕ್ಗಳನ್ನು ಓದೋದ್ರಿಂದ ತುಂಬಾ ಇದಾಗತ್ತೆ ಮಾಸ್ಟರ್ಸ್. ಯಾಕಂದ್ರೆ ಒಂದೊಂದಕ್ಕೂ ಒಂದೊಂದು ಬದಲಾವಣೆ ಇದೆ. ಬರೀ ನಾನ್ ಧ್ಯಾನ ಮಾಡ್ತೀನಪ್ಪ ಅಂದ್ರೂ ಸಾಧ್ಯ ಇಲ್ಲ ಮಾಸ್ಟರ್ಸ್, ಬರೀ ನಾನ್ ಜನರ ಜೊತೆ ಸುತ್ತಾಡ್ತೀನಿ ಅಂದ್ರೂ ಸಾಧ್ಯ ಇಲ್ಲ, ಬರೀ ನಾನ್ ಸ್ವಾಧ್ಯಾಯ ಕೇಳ್ತೀನಿ, ಸ್ವಾಧ್ಯಾಯ ಮಾಡ್ತೀನಿ. ಸ್ವಾಧ್ಯಾಯ ತುಂಬಾ ಮುಖ್ಯ ಇದೆ ಮಾಸ್ಟರ್, ಸ್ವಾಧ್ಯಾಯ ಕೇಳೋದು ತುಂಬಾ ಮುಖ್ಯ ಇದೆ, ಸ್ವಾಧ್ಯಾಯ ಮಾಡೋದು ಮುಖ್ಯ ಇದೆ. ಯಾಕಂದ್ರೆ ಯಾವ ಪಾಯಿಂಟ್ ಅಲ್ಲಿ ಯಾರಿಗೆ ಏನು ಫ್ಲಾಶ್ ಆಗತ್ತೆ, ಅವ್ರಿಗೆ ಏನು ಎನ್ಲೈಟ್ಮೆಂಟ್ ಆಗಿರಬೇಕು ನಮಗ್ ಗೊತ್ತಿರಲ್ಲ, ಅದೆಲ್ಲ ಆಗಕ್ ಸ್ಟಾರ್ಟ್ ಆಗತ್ತೆ ಮಾಸ್ಟರ್. ಯಾಕಂದ್ರೆ ಒಂದು ಪವಿತ್ರ ಪವಿತ್ರ ಗ್ರಂಥಗಳನ್ನು ಓದಾಗ ಏನಾಗ್ಬೋದು, ಈ ಈ ಬುಕ್ ಅನ್ನು ನೀವು ಸ್ವಾಧ್ಯಾಯ ಮಾಡಿದಾಗ, ಸ್ವಾಧ್ಯಾಯ ಕೇಳಿದಾಗ ಏನಾಗ್ಬೋದು ಅಂತ ಮುಂಚೆನೆ ಹೇಳಿದ್ದಾರೆ ಬಾಬಾಜಿ. ನಮ್ಮ ಜೀವನದಲ್ಲಿ ಆ ಬದಲಾವಣೆಗಳಿಗಾಗಿ ನಾವು ಟ್ರೈ ಮಾಡೋಣ ಮಾಸ್ಟರ್ಸ್.
ಸೊ ಅವ್ರು ಹೇಳಿದ್ರು, ಅದಕ್ಕೆ ಅವರು ಫ್ರೆಂಡ್ ಮನೆಗೆ ಹೋದ್ರು, ಅವರು ನನ್ನೆಲ್ಲ ತಲೆಯನ್ನ ಇದ್ ಮಾಡ್ಕೊಳಕ್ಕೆ ಅಂತ ಪ್ರೆಸ್ಟಿಲಾ ಜಸ್ಪ್ರೀತ್ ಅವ್ರ ಮನೆಗೆ ಹೋದ್ರು. ಅಲ್ಲಿ ಧ್ಯಾನ ಕುಳಿತಾಗ ಇಮ್ಮಿಡಿಯೇಟ್ ಬಾಬಾಜಿ ಬಂದು ಈಗ ಸ್ಟಾರ್ಟ್ ಮಾಡೋ ನನ್ನ ಬರೆಯೋಕೆ ಅಂತ ಹೇಳಿದ್ರು. ಸೊ ಆವಾಗ ಹೇಳ್ತಾರೆ ಇಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಆಯ್ತು ಅಂತ. ಸೊ ಈಗ ಪ್ರಾರಂಭವಾಯ್ತು ಬಾಬಾಜಿಯವರೊಡನೆ ನನ್ನ ಸಂ ಸಂವಾದ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ, ಈಗ ಪಲ್ಲವಿಯವರು ಹೇಳಿದಾಗ ಪಲ್ಲವಿ ಅಂತ ಓದ್ತೀನಿ, ಬಾಬಾಜಿಯವರು ಏನ್ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಬಾಬಾಜಿಯವರು ಉತ್ತರ ಕೊಟ್ಟಿದ್ದು ಮಾಸ್ಟರ್ಸ್. ಪಲ್ಲವಿ ಮಾಸ್ಟರ್ಸ್ ಮಾಸ್ಟರ್ ಕೇಳ್ತಾರೆ, ಬಾಬಾಜಿ ನಿಮ್ಮೊಡನೆ ಈ ಸಂಭಾಷಣೆ ಹೇಗೆ ಸಂಭವಿಸುತ್ತಿದೆ? ನಾವು ಹೇಗೆ ಸಂಪರ್ಕಿಸ್ತಾ ಇದ್ದೇವೆ? ನಾನು ನಿಮ್ಮಿಂದ ಸಂದೇಶವನ್ನು ಪಡೆಯಬೇಕು ಎಂದು ಎಂದುಕೊಂಡ ತಕ್ಷಣ ನಾನು ನಿಮ್ಮನ್ನು ನೋಡಲು ಹೇಗೆ ಸಾಧ್ಯವಾಯಿತು? ದಯವಿಟ್ಟು ಉತ್ತರಿಸಿ. ಅಲ್ವಾ ಮಾಸ್ಟರ್ಸ್, ಇದು ನಮ್ಗೆಲ್ಲರಿಗೂ ಕ್ವಶನ್ ಬರುತ್ತೆ, ಹೇಗಪ್ಪ ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಹೇಗೆ ಅಂತ. ಈಗ ನೋಡಿ, ಇದ್ರಲ್ಲಿ ಎಷ್ಟು ಒಂದು ಆನ್ಸರ್ ಇದಾವೆ ಮಾಸ್ಟರ್. ಈಗ ನಿಮ್ಮ ಎಷ್ಟೋ ಕ್ವಶನ್ಗಳಿಗೆ ಆನ್ಸರ್ ಸಿಗ್ತಾವೆ. ಈಗ ಬಾಬಾಜಿ, ಎರಡು ಆತ್ಮಗಳು ಒಂದಾಗುವುದು ಹೇಗೆ ಸಾಧ್ಯ? ಇದು ಒಂದು ಮಾತ್ರವೇ ಮಾತ್ರ ಹೌದಲ್ಲವೇ? ಇದಕ್ಕೆ ಯಾವುದೇ ವ್ಯಾಖ್ಯೆ ಇಲ್ಲ ಮತ್ತು ವಿವರಣೆ ಇಲ್ಲ. ಇದು ಕೇವಲ ಇರುವುದು. ಈ ಕ್ಷಣ ನಾನು ಸಂಭಾಷಣೆಯಲ್ಲಿ ತೊಡಗಿದ್ದೇವೆ. ನಾವು ಒಂದಾದರೂ ಒಂದ್ ನಾವು ಒಂದಾಗಿದ್ದರೂ ಕೂಡ ನಮ್ಮ ವ್ಯಕ್ತಿತ್ವಗಳು ಭದ್ರವಾಗಿವೆ. ನಾನು ನಿನ್ನೊಡನೆ ಇದ್ದೇನೆ ಮತ್ತು ನಿನ್ನ ಪಯಣ ನನ್ನ ಜೊತೆ ಈಗ ಪ್ರಾರಂಭವಾಗಿದೆ. ನೋಡಿ ಮಾಸ್ಟರ್ಸ್, ಈಗ ನಾವ್ ಹೇಳ್ತೀವಲ್ಲ ಮಾಸ್ಟರ್ಸ್ ಹೇಗ್ ಮೆಸೇಜ್ ಕೊಡ್ತಾರೆ ಹೇಗೆ ಅಂತ. ಮಾಸ್ಟರ್ಸ್ ಜಸ್ಟ್ ನಮ್ ಜೊತೆ ಕನೆಕ್ಟ್ ಆಗಿ ಮೆಸೇಜ್ ಕೊಡ್ತಾರೆ, ಆದ್ರೆ ನಮ್ಮ ಪರ್ಸನಾಲಿಟಿಯಲ್ಲಿ ಅವ್ರು ಏನೂ ಚೇಂಜಸ್ ಮಾಡಲ್ಲ. ಜಸ್ಟ್ ಅವ್ರದ್ದು ಏನಿರುತ್ತೆ ಅದನ್ನ ಕೊಡ್ತಾರೆ. ನಾವ್ ಹೇಳ್ತೀವಿ, ಏ ಜಸ್ಟ್ ಇವಾಗ ನಿಮ್ ನೆನ್ಸ್ಕೊಂಡಿದೀವ್ರಿ, ಈಗ್ಲೇ ನಿಮ್ ಕಾಲ್ ಬಂತು ನೋಡಿ ಅಂತ ಹೇಳ್ತೀವಲ್ವಾ. ಅದ್ ಹೇಗೆ ಮಾಸ್ಟರ್ಸ್? ಸೊ ಆತ್ಮ ಆತ್ಮಗಳು ಒಂದಕ್ಕೊಂದು ಕನೆಕ್ಷನ್ ಅದ್ ಹೇಳ್ತಾರೆ, ಟೆಲಿಪತಿ ಅಂತ ಹೇಳ್ತಾರೆ, ವೈಬ್ರೇಷನ್ ಅಂತ ಹೇಳ್ತಾರೆ. ಆ ತರ ಯಾರಿಗ್ ಯಾರಾದ್ರೂ ಕನೆಕ್ಟ್ ಆಗ್ಬೋದು. ಆ ತರ ಹಾಗೆ ನೀನು ಒಂದು ಆತ್ಮ, ನಾನು ಒಂದು ಆತ್ಮ, ನಾವು ಸಂಭಾಷಣೆಯಲ್ಲಿ ತೊಡಗಿದ್ದೆ ನಿಜ. ಅದು ಏ ಏಕೆ ಏನು ಅನ್ನೋದನ್ನ ವ್ಯಾಖ್ಯಾನ ಕೊಡಕ್ ಬರಲ್ಲ, ಅದು ಸಂಭವಿಸ್ತಾ ಇದೆ ಅಷ್ಟೇ. ಅದಕ್ಕೆ ನೀನು ನನ್ನ ಜೊತೆ ಈಗ ನಿನ್ನ ಪಯಣ ಶುರುವಾಗಿದೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ಆಮೇಲೆ ಮುಂದೆ ಹೇಳ್ತಾರೆ ಬಾಬಾಜಿಯವರು, ಆತ್ಮಲೋಕ ಅಥವಾ ಸತ್ಯಲೋಕದ ಸ್ವರದಲ್ಲಿ ನಾವೆಲ್ಲ ಒಂದೇ, ಸ್ತರದಲ್ಲಿ ನಾವೆಲ್ಲ ಒಂದೇ. ನೋಡಿ, ಆತ್ಮಲೋಕ ಅಥವಾ ಸತ್ಯಲೋಕದ ಸ್ತರದಲ್ಲಿ ನಾವೆಲ್ಲ ಒಂದೇ. ಎರಡು ಆತ್ಮಗಳು ಸಂಪರ್ಕ ಹೊಂದಬೇಕೆಂದು ಬಯಸಿದಾಗ ಒಂದು ಆತ್ಮ ಇನ್ನೊಂದು ಆತ್ಮದ ಜೊತೆಗೆ ಕಂಪಿಸಬಹುದು ಮತ್ತು ತಮ್ಮ ಜ್ಞಾನವನ್ನು ಪರಸ್ಪರ ಹಂಚಿಕೊಳ್ಳಬಹುದು. ನೋಡಿ ಮಾಸ್ಟರ್ಸ್, ಇಲ್ಲಿ ಸ್ಪಷ್ಟವಾಗಿ ಉತ್ತರ ಸಿಗತ್ತೆ. ನಾವು ಹೇಗೆ ಒಬ್ರಿಗೊಬ್ರು, ನಾನು ಹೇಳಿದ್ನಲ್ಲ, ಈಗ ನೆನ್ಸಿದೀವಿ ನೋಡ್ರಿ ನಿಮ್ಗಂತೂ, ಆಮೇಲೆ ಏ ನನ್ ಮನ್ಸಲ್ಲೂ ಇದೇ ಐತ್ರಿ, ಇದನ್ನೇ ಹೇಳ್ಬೇಕಂತ ಇದೆ ಅಂತ ಕೆಲವೊಂದ್ಸರಿ ಅಂತೀವಲ್ವಾ. ಜಯಶ್ರೀ ಮೇಡಮ್ ನಾನು ಇದನ್ನೇ ಕೇಳ್ಬೇಕಂತಿದ್ದೆ, ನೀವು ಅದನ್ನೇ ಹೇಳಿದ್ರಿ ಅಂತೀರ. ನಾನ್ ಅಂತೀನಿ, ನೀವು ನಾನು ಇದನ್ನೇ ಆನ್ಸರ್ ಕೊಡ್ಬೇಕಂತಿದ್ದೆ, ನೀವು ಇದನ್ನೇ ಕೇಳಿದ್ರಿ ನೋಡಿ. ಅದ್ ಹೇಗಂದ್ರೆ ಮಾಸ್ಟರ್ಸ್, ಒಬ್ರಿಗೊಬ್ರು ಆತ್ಮದ ಕನೆಕ್ಷನ್ ಇದ್ದಾಗ, ಆತ್ಮ ಜೊತೆ ಕಂಪನಗಳು ಇದ್ದಾಗ, ಸೊ ಒಬ್ರಿಗೊಬ್ರಿಗೆ ಟೆಲಿಪತಿ ಆಗತ್ತೆ ಅಂತ ಹೇಳ್ತಾರೆ. ಜ್ಞಾನ ಜ್ಞಾನವನ್ನ ನಾವು ಪರಸ್ಪರ ಹಂಚ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಬಾಬಾಜಿಯವರು.
ಪಲ್ಲವಿ ಮಾಸ್ಟರ್ ಕೇಳ್ತಾರೆ, ನೀವು ಯಾರು, ನೀವು ಯಾವ ರೀತಿಯ ಜ್ಞಾನವನ್ನು ನನ್ನ ಮುಖಾಂತರ ಈ ಜಗತ್ತಿನೊಳ ಜಗತ್ತಿನೊಂದಿಗೆ ಹಂಚಿಕೊಳ್ಳುತ್ತಿದ್ದೀರಿ? ಶಿವ ಯಾರು? ನಾನು ಶಿವ ಎಂಬ ಶಬ್ದವನ್ನು ಸರಿಯಾಗಿ ಅರ್ಥೈಸಿಕೊಳ್ಳುತ್ತಿದ್ದೇನೆಯೇ ಅಂತ ಕೇಳ್ತಾ ಇದ್ದಾರೆ. ನೋಡಿ ಮಾಸ್ಟರ್ಸ್, ನೀವು ಯಾರು, ಏನು, ನೀವು ಜಗತ್ತಿಗೆ ನನ್ನ ಮೂಲಕ ಏನ್ ಹಂಚ್ಕೊಳಕ್ ಇಷ್ಟಪಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಬಾಬಾಜಿ ಉತ್ತರಿಸಿದ್ದಾರೆ, ನಾನು ಯಾರು, ನಾನು ಏನು? ನಾನು ಶಿವನ ಪ್ರಜ್ಞೆ, ಶಿವ ನನ್ನ ಬಾಹ್ಯ ಸ್ವರೂಪ. ನನ್ನ ಸ್ವರೂಪದಲ್ಲಿ ನೀನು ನನ್ನನ್ನು ಬಾಬಾಜಿ ಎಂದು ಗುರುತಿಸುತ್ತಿ ಗುರುತಿಸಲೆಂದೇ ಈ ಮೂರ್ತ ರೂಪವನ್ನು ಪಡೆದಿದ್ದೇನೆ. ನೋಡಿ, ನಾನೇ ಶಿವ, ನಾನು ನಾ ಶಿವನೇ, ನಾನು ಶಿವನ ಪ್ರಜ್ಞೆ, ಶಿವನ ಬಾಹ್ಯ ಸ್ವರೂಪವೇ ಬಾಬಾಜಿ. ನೀನು ನನ್ನನ್ನು ಗುರುತಿಸ ಗುರುತಿಸಲೆಂದೇ ನಾ ಈ ಮೂರ್ತಿ ರೂಪವಾಗಿ ಬಂದಿದ್ದೇನೆ, ಈ ಜ್ಞಾನವನ್ನ ನೀನು ಕೊಡ್ತಾ ಇದ್ದೇನೆ, ನೀನು ನನ್ನನ್ನ ಬಾಬಾಜಿ ಎಂದು ಗುರುತಿಸ್ತಾ ಇದ್ದೀಯಾ ಅಂತ ಹೇಳ್ತಾರೆ ಮಾಸ್ಟರ್ಸ್. ಜ್ಞಾನ ಎಂಬುದು ವಿಶಾಲ ಶಬ್ದ, ಜ್ಞಾನಕ್ಕೆ ಅಂತ್ಯವಿಲ್ಲ. ಯಾವುದರು ಯಾವುದಾದರೂ ಒಂದು ಕಾರ್ಯವನ್ನು ಪೂರೈಸಲು ಯಾವಾಗಲೂ ಒಂದು ಉದ್ದೇಶವಿರುತ್ತದೆ. ಅದು ಮಾನವನ ಕುಲವನ್ನು ಸತ್ಯದೆಡೆಗೆ ಮತ್ತು ಸ್ವಯಂ ಪ್ರಜ್ಞೆಯೆಡೆಗೆ ಕರೆದೊಯ್ಯುತ್ತದೆ. ನೋಡಿ ಮಾಸ್ಟರ್ಸ್, ಇಲ್ಲಿಯೂ ನಮ್ಮ ಕರ್ಮಚಕ್ರ ಬಂತು. ಏನಂದ್ರೆ ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಕಾರಣ, ಒಂದು ಉದ್ದೇಶ ಇದ್ದೇ ಇರತ್ತೆ. ಅದೇ ರೀತಿ ಮಾನವನ ಕುಲವನ್ನ ಸತ್ಯದೆಡೆಗೆ ಮತ್ತು ಸ್ವಯಂ ಪ್ರಜ್ಞೆಗೆ ಕೊಂಡೊಯ್ಯುವುದು ಅಂತ ಹೇಳ್ತಾರೆ ಮಾಸ್ಟರ್ಸ್. ಸೊ ನನ್ನ ಪಯಣದ ಅನುಭವಗಳ ಆಧಾರ ಮೇಲೆ ನೀನು ಒಂದು ಪುಸ್ತಕವನ್ನು ಬರೆಯಬೇಕು, ನಾನು ಬರೆಯಬೇಕು ಎಂದು ನಾನು ಬಯಸುತ್ತಿದ್ದೇನೆ. ನನ್ನ ಮಗುವೇ, ನೀನು ಏನನ್ನು ನೋಡುತ್ತಿದ್ದೀಯೋ ಮತ್ತು ಏನನ್ನು ಕೇಳುತ್ತಿದ್ದೀಯೋ ಎಂಬುದರ ಮೇಲೆ ನನಗೆ ನಿನಗೆ ವಿಶ್ವಾಸವಿರಲಿ. ದೇಹವಿಲ್ಲ ಮತ್ತು ಮನಸ್ಸೂ ಇಲ್ಲ ಎಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೋ. ನೋಡಿ ಮಾಸ್ಟರ್ಸ್, ಇಲ್ಲಿ ನಾವು ಮಾಡುವಂತ ಪ್ರತಿಯೊಂದು ಧ್ಯಾನದ ವರ್ಡ್ಸ್ ಎಷ್ಟು ಕನೆಕ್ಟ್ ಆಗಿದ್ದಾವೆ ಅಂದ್ರೆ, ನೀನು ನ ಈ ನಾನು ನಿನಗೆ ಹೇಳ್ತಾ ಇದ್ದೀನಿ ಏನಂದ್ರೆ, ನಾನು ಸಂಪೂರ್ಣ ನಂಬಿಕೆ ನನ್ನ ಮೇಲಿಡು, ಇಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೀನು ಆ ಈ ಪುಸ್ತಕದಲ್ಲಿ ಬರಿಬೇಕಾಗಿರೋದು ಏನಂದ್ರೆ, ನಾನು ಏನ್ ಹೇಳಿಸ್ತಾ ಇದ್ದೇನೆ ಅಂದ್ರೆ, ನೀನು ಏನ್ ನೋಡ್ತಾ ಇದೀಯಲ್ವಾ, ಏನ್ ಕೇಳ್ತಾ ಇದ್ಲ, ಅದು ನಿಜ ಎಂಬುದು ಮೊದಲು ವಿಶ್ವಾಸವಿರ್ಲಿ. ನಾವ್ ಹೇಳ್ತೀವಲ್ಲ ಮಾಸ್ಟರ್, ಮೇಡಮ್ ಇದು ವಿಜನ್ಸ್ ಬಂತು, ಇದು ನಿಜಾನ ಹೇಗೆ, ನಾನೇನು ಊಹೆ ಮಾಡ್ಕೋತಾ ಇದ್ದೀನ, ನನ್ ಕನ್ಸ್ ಅಂತೀವಲ್ಲ ಮಾಸ್ಟರ್, ಅದನ್ನ ಫಸ್ಟ್ ನಾವು ಬಿಲೀವ್ ಮಾಡಕ್ ಕಲ್ಕೋಬೇಕು. ಸೊ ಬಿಲೀವ್ ಮಾಡ್ಕೋ ಕಲ್ಕೋ. ಇಲ್ಲಿ ನೀನ್ ಏನ್ ನೆನ್ಪಿಡ್ಬೇಕಂದ್ರೆ ದೇಹವಿಲ್ಲ ಮತ್ತು ಮನಸ್ಸೂ ಇಲ್ಲ ಅಂತ ಅಲ್ವಾ ಮಾಸ್ಟರ್ಸ್? ನಾವು ಪ್ರತಿದಿನ ಈ ಕಾನ್ಸಿಯಸ್ ಅಲ್ಲಿ ಬಂದಾಗ ಮಾಸ್ಟರ್ಸ್, ನಾವು ಎನ್ಲೈಟ್ಮೆಂಟ್ ಆಗಕ್ಕೆ ನಮ್ಮ ಬ ನಮ್ಮ ಜೀವನ ಚೇಂಜ್ ಆಗಕ್ಕೆ ಸಾಧ್ಯ. ಯಾವಾಗ ನಾವು ಶರೀರ ಅಭಿಮಾನದಲ್ಲಿ ಇರ್ತೀವಿ ಅಲ್ಲಿವರೆಗೂ ನಾವು ಎನ್ಲೈಟ್ಮೆಂಟ್ ಆಗಕ್ ಸಾಧ್ಯ ಇಲ್ಲ ಮಾಸ್ಟರ್ಸ್. ಯಾವಾಗ ನನಗ್ ದೇಹವೂ ಇಲ್ಲ ಮನಸ್ಸು ಇಲ್ಲ ಅಂತ ನಾವು ಅನ್ಕೋತೀವಲ್ಲ, ಪ್ರತಿದಿನ ಶುದ್ಧಗೊಳ್ತಾ ಹೋಗ್ತೀವಿ ಮಾಸ್ಟರ್ಸ್. ಪಲ್ಲವಿ ಮಾಸ್ಟರ್ ಹೇಳ್ತಾರೆ, ಹೌದು ಬಾಬಾಜಿ, ನಾನು ಒಪ್ಪಿಕೊಳ್ಳುತ್ತಿದ್ದೇನೆ. ನಾನು ಏನನ್ನು ನೋಡುತ್ತಿದ್ದೇನೋ ಅದರ ಮೇಲೆ ನನ್ನ ಸಂಪೂರ್ಣ ನಂಬಿಕೆ ಇದೆ. ಆದರೂ ಕೆಲವೊಮ್ಮೆ ನನ್ನ ಮನಸ್ಸು ಅತ್ತಿತ್ತ ಅಲಲಾಡುತ್ತದೆ ಮತ್ತು ಪ್ರಶ್ನೆಗಳನ್ನು ಕೇಳುತ್ತದೆ. ಅಗತ್ಯ ಏನೆಂದರೆ ನಾವು ಏಕೆ ಇದನ್ನು ಅನುಭವಿಸುತ್ತಾ ಇದ್ದೇವೆ? ನನ್ನ ಭೌತಿಕ ಮನಸ್ಸಿನಲ್ಲಿ ಕೆಲವು ಅಂಶಗಳು ಉಳಿದುಕೊಂಡಿವೆ ಎಂದು ನನಗೆ ಅನಿಸುತ್ತಿದೆ ಅಂತ ಹೇಳ್ತಾರೆ. ಕರೆಕ್ಟ್ ಅಲ್ವಾ ಮಾಸ್ಟರ್ಸ್? ನಾವು ಕೆಲವೊಂದ್ಸರಿ ನಮ್ದೇ ನಮ್ಗೆ ಕ್ವಶನ್ಸ್ ಮೂಡ್ತವೆ, ಹಾಗೂ ಅವ್ರಿಗೂ ಕೆಲವೊಂದ್ ಕ್ವಶನ್ಸ್ ಇದೆ, ಅದು ನನಗ್ ಮೂಡ್ತಾ ಇದೆ ಬಾಬಾಜಿ ಅಂತ ಹೇಳಿದ್ದಾರೆ. ಅದಕ್ಕೆ ಬಾಬಾಜಿ ಹೇಳ್ತಾರೆ, ಹ್ಮ್ ಭೌತಿಕ ಮತ್ತು ಆಧ್ಯಾತ್ಮಿಕ ಮನಸ್ಸುಗಳು ಸಂಧಿಸುವ ಸಂದರ್ಭದಲ್ಲಿ ಉಂಟಾಗುವ ಗೊಂದಲಗಳೇ ಈ ಅಂಶಗಳು. ನೋಡಿ ಮಾಸ್ಟರ್ಸ್, ಅಂದ್ರೆ ನಾವು ಯಾವಾಗ ಆಧ್ಯಾತ್ಮಿಕದಿಂದ ಆ ಭೌತಿಕ ಹಾಗೂ ಭೌತಿಕದಿಂದ ಆಧ್ಯಾತ್ಮಿಕ ಮನಸ್ಸು ಎರಡೂ ಇರುತ್ತೆ ನಮ್ಮಲ್ಲಿ ಅಲ್ವಾ? ಎರಡೂ ಯಾವಾಗ ಸಂಧಿಸ್ತಾವಲ್ವಾ ಅವಾಗ ಇದು ಕರೆಕ್ಟಾ ಇದು ಕರೆಕ್ಟಾ ಅನ್ನೋ ಕ್ವಶನ್ಸ್ ನಮ್ಮಲ್ಲಿ ಮೂಡ್ತಾವಲ್ವಾ ಮಾಸ್ಟರ್? ಸೊ ಅದು ಈ ಗೊಂದಲಗಳು ಅಂಶವೇ ಇದಾಗಿದೆ, ಅಂದ್ರೆ ನಮ್ಮಲ್ಲಿ ಹೇಳುವಂತ ಪ್ರಶ್ನೆಗಳು. ಆದರೆ ಇದಕ್ಕೆ ಎಂದೂ ಗಮನ ಕೊಡಬೇಡಿ. ಇದು ಮನುಷ್ಯನ ಜೀವನದ ಒಂದು ಅವಿಭಾಜ್ಯ ಅಂಶ. ಯಾಕಂದರೆ ಯಾವಾಗ ನೀನು ಬರೆಯಲು ಪ್ರಾರಂಭಿಸುತ್ತೀಯೋ, ನಿರ್ಣಯಗಳನ್ನು ಹೇಗೆ ತೆಗೆದುಕೊಳ್ಳುತ್ತೀಯೋ, ನಾನು ನಿನ್ನೊಡನೆ ಏನನ್ನು ಹಂಚಿಕೊಳ್ಳುತ್ತಿದ್ದೇನೆ ಎಂಬುದು ನಿನಗೆ ತಿಳಿದಿಲ್ಲ. ನೀನು ನಿನ್ನ ತಲೆಯಲ್ಲಿ ನಿನ್ನ ಧ್ವನಿಯನ್ನು ಮಾತ್ರ ಅನಿ ನೀನು ನಿನ್ನ ತಲೆಯಲ್ಲಿ ನನ್ನ ಧ್ವನಿಯನ್ನು ಮಾತ್ರ ಅನುಸರಿಸುತ್ತಾ ಇರುವೆ. ಗೊಂದಲಗಳಿಂದ ಮುಕ್ತಳಾಗು. ನೋಡಿ ಮಾಸ್ಟರ್ಸ್, ಯಾವಾಗ ನಾವ್ ಹೇಳ್ತೀವಲ್ವಾ, ಲಾಜಿಕ್ ಮೈಂಡ್ ಹಾಕ್ಬಿಡ್ತೀವಿ, ಏನೋ ನಮ್ಗೆ ಚೆನ್ನಾಗಿರೋದು ಬಂದ್ ಬರ್ತಾ ಇರುತ್ತೆ ತಲೆಯಲ್ಲಿ, ಅದ್ ಹಾಗೆ ಹೇಗ್ ಸಾಧ್ಯ, ಅದ್ ಹೀಗ್ ಸಾಧ್ಯ, ಅದನ್ ಬಿಟ್ಬಿಡಿ. ನೀವು ಅದನ್ನ ಹೇಳಿದ್ರೆ ಈ ಮಾನವನ ಸಹಜ ಗುಣ, ಅದನ್ನ ಬಿಟ್ಬಿಡಿ. ನಿಮಗೆ ಏನ್ ಬರ್ತಾ ಇದೆ, ನಾನ್ ತಲೆಯಲ್ಲಿ ಏನ್ ಕೊಡ್ತಾ ಇದ್ದೀನಿ, ನನ್ನ ಧ್ವನಿಯನ್ನ ಮಾತ್ರ ನೀನ್ ಏನ್ ಮಾಡಂದ್ರೆ ಅನುಸರಿಸ್ತಾ ಹೋಗು, ಈ ಗೊಂದಲಗಳನ್ನೆಲ್ಲ ಬಿಟ್ಬಿಡು ಅಂತ ಹೇಳ್ತಾ ಇದ್ದಾರೆ ಬಾಬಾಜಿಯವರು. ಪಲ್ಲವಿ ಅವ್ರು ಹೇಳ್ತಾರೆ, ಹೀಗೆ ಈ ದೃಶ್ಯ ಅಂದ್ರೆ ಅವ್ರಿಗೆ ಒಂದು ರಿಂಗಿಂಗ್ ಆಗ್ ಜಾಗಟೆ ಬಾರಿಸಿದಂಗ ಆಗತ್ತೆ ಅಂತೆ ಮಾಸ್ಟರ್ಸ್. ಈ ಹಾದಿ ನನ್ನನ್ನು ಎಲ್ಲಿಗೆ ಮುನ್ನಡೆಸುತ್ತಾ ಇದೆ ಅಂತ ಕೇಳ್ತಾರೆ. ಅದಕ್ಕೆ ಬಾಬಾಜಿ ಹೇಳ್ತಾರೆ, ನನ್ನನ್ನು ಸೇರಬೇಕೆಂಬ ಪ್ರತಿಯೊಂದು ಆತ್ಮಕ್ಕೂ ಇದೇ ಮಾರ್ಗವಾಗಿದೆ. ಮಾಸ್ಟರ್ಸ್ ನೋಡಿ, ಇಲ್ಲಿ ಎಷ್ಟು ಒಂದು ಮೆರಾಕಲ್ ಇದೆ ಅಂದ್ರೆ, ನಮ್ಮ ಕಿವಿಗಳಲ್ಲಿ ಕೆಲವೊಂದ್ಸರಿ ಶಬ್ದ ಹೇಳ್ತಾರೆ ಅಂತರ್ನಾದ ಅಂತ ಹೇಳ್ತಾರೆ ಮಾಸ್ಟರ್ಸ್. ಇದಕ್ಕೆ ಯಾವಾಗ ನಮಗೆ ಅಂತರ್ನಾದ ಸ್ಟಾರ್ಟ್ ಆಗತ್ತೆ ಮಾಸ್ಟರ್, ಸೊ ಆವಾಗ ನಾವು ದಿವ್ಯ ಆತ್ಮಗಳಿಗೆ, ನಮ್ಮ ಆತ್ಮಗಳಿಗೆ ನಾವೇ ಕನೆಕ್ಟ್ ಆಗಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಮಾಸ್ಟರ್ಸ್ ನಾನು ಯಾವಾಗ್ಲೂ ನಾವು ಒಂದು ಅರಿವಿನಲ್ಲಿರ್ಬೇಕು. ನಮ್ಮ ಜೀವನದಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ, ಏನ್ ಆಗ್ತಾ ಇದೆ, ಸೂಕ್ಷ್ಮವಾಗಿ ನಮ್ಮ ದೇಹದಲ್ಲಿ ನಡೀತಾ ಇರೋ ಪ್ರತಿಯೊಂದು ಅಂಶವನ್ನ ನಾವು ಗಮನಿಸ್ತಾ ಹೋಗ್ಬೇಕು ಮಾಸ್ಟರ್ಸ್. ಸೊ ಆವಾಗ ಏನಂದ್ರೆ ನನ್ನ ಸೇರ್ಬೇಕು ಅಂದ್ರೆ ಇದೇ ನಾನ್ ನಿನ್ ಕೊಡುವಂತ ಒಂದು ಕರೆಗಂಟೆ, ಅಂದ್ರೆ ನಾನ್ ಬಂದಿದ್ದೀನಿ ಅಂತ ನೀನ್ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ನಾನು ನಿಮ್ಮೊಡನೆ, ಪಲ್ಲವಿ ಮಾಸ್ಟರ್ ಕೇಳಿದ್ದಾರೆ ಇಲ್ಲಿ, ನಾನು ನಿಮ್ಮೊಡನೆ ಸಂಪರ್ಕ ಸಂಪರ್ಕಿಸುವ ಸಂಪರ್ಕಗೊಂಡಾಗ ಮತ್ತು ಬರೆಯಲು ಆರಂಭಿಸಿದಾಗ ಈ ಧ್ವನಿಯು ನನ್ನೊಳಗಿನಿಂದ ಬರುತ್ತಾ ಬರುತ್ತಾ ಇದೆ ಎಂದು ಅನಿಸುತ್ತದೆ. ಆದರೆ ಅದು ನನ್ನ ಅಂತರಾತ್ಮದಿಂದ ಬರುವುದಿಲ್ಲ, ಇದೇ ದೈವಿ ಮೂಲದಿಂದ ಬರುವುದು. ಇದು ಸರಿಯಾಗಿದೆಯಾ ಅಲ್ಲವೇ ಅಂತ ಬಾಬಾಜಿಯವ್ರನ್ನ ಕೇಳ್ತಾರೆ ಅಲ್ವಾ? ಕರೆಕ್ಟ್, ಇದು ನನ್ಗೆ ಅನ್ಸ್ತಾ ಇಲ್ಲ, ಇದು ನನ್ನೊಳಗಡೆಯಿಂದ ಬರ್ತಾ ಇದೆ ಅಂತ. ಇದು ಎಲ್ಲಿಂದ ಬರ್ತಾ ಇದೆ? ನನ್ನ ಆತ್ಮದಿಂದನೂ ಬರ್ತಾ ಇಲ್ಲ ಅನ್ಸತ್ತೆ, ಇದು ಒಂದು ದೈವಿ ಮೂಲದಿಂದ ಬರ್ತಾ ಇದೆ ಅನ್ಸ್ತಾ ಇದೆ, ಇದು ಸರಿನಾ ಅಂತ ಕೇಳ್ತಾರೆ ಬಾಬಾಜಿ. ನೀನು ಸರಿಯಾಗೇ ಹೇಳಿದ್ದೀಯ, ಅದು ಬ್ರಹ್ಮಾಂಡದ ಮೂಲದಿಂದ, ಅಂದರೆ ಎಲ್ಲಿಂದ ಉತ್ಪತ್ತಿ ಆಗು ಆಗುವುದೋ ಅಲ್ಲಿಂದ ಬರ್ತಿದೆ. ಆದರೆ ಅದನ್ನು ನೀನು ಮೃತ ಅಥವಾ ಮೃತ್ಯು ಎಂದು ಹೇಳುತ್ತಿ. ಇದು ಬ್ರಹ್ಮಾಂಡದಲ್ಲಿ ಇರುವುದಿಲ್ಲ, ಯಾಕೆಂದರೆ ಈ ಸೃಷ್ಟಿ ಸೃಷ್ಟಿಯದೇ ಆದ ಒಂದು ಭಾಗ. ನೋಡಿ ಮಾಸ್ಟರ್, ಸೌಂಡ್ ಅಂತರ್ನಾದ ಅನ್ನೋಕೆ ಅದಕ್ಕೆ ಮೃತ್ಯುನೂ ಇಲ್ಲ, ಆ ಏನೂ ಇಲ್ಲ. ಅದು ಎಲ್ಲಿಂದ ಬಂದಿದೆ, ಎಲ್ಲಿಂದ ಉತ್ಪತ್ತಿ ಆಗಿದೆ, ಅಲ್ಲಿಂದನೇ ಬರ್ತಾ ಇದೆ. ಅದಕ್ಕೆ ಯಾವುದೇ ಒಂದು ಮೃತ್ಯು ಇಲ್ಲ, ಅದನ್ನ ನೀನ್ ತಿಳ್ಕೋ ಅಂತ ಹೇಳ್ತಾರೆ ಮಾಸ್ಟರ್ಸ್. ನಾನೇ ಮೂಲ ಅಂದ್ರೆ ಉಗಮ. ಮನುಷ್ಯನ ಜೀವನದ ಸೊಬಗನ್ನು ಅನುಭವಿಸಲು ಜನ್ಮ ತಾಳಿದೆನು. ನಾನು ಶಿವನ ಶಿವಪ್ರಜ್ಞೆ, ನಾನು ಶಿವಪ್ರಜ್ಞೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನಾನು ಈ ಜೀವ ಮನುಷ್ಯ ಜೀವನದ ಸೊಬಗನ್ನು ಅಂದ್ರೆ ಮನುಷ್ಯನಾಗಿ ಹುಟ್ಟಿ ಏನು ಸೊಬಗಿದೆ ಅಂತ ಅನುಭವಿಸಲು ನಾನು ಶಿವನ ಪ್ರಜ್ಞೆಯಾಗಿ ಇಪ್ಪತ್ನಾಲ್ಕನೆಯ ಮಾರ್ಚ್ ಎರಡು ನೂರ ಮೂರರಲ್ಲಿ ದಂದು ನಾನು ಈ ಭೌತಿಕ ದೇಹವನ್ನು ಪಡೆದೆನು. ಹೌದು, ಇದು ನನ್ನ ಜನ್ಮದಿನ. ಬಾಬಾಜಿ ಹೇಳ್ತಾ ಇದ್ದಾರೆ, ನಾನು ಶಿವನ ಪ್ರಜ್ಞೆ, ಈ ಭೂಮಿಯಲ್ಲಿ ಮಾನವನಾಗಿ ಸೊಬಗನ್ನು ಅನುಭವಿಸಲು ನಾನು ಇಪ್ಪತ್ನಾಲ್ಕನೆಯ ಮಾರ್ಚ್ ಎರಡು ನೂರ ಮೂರರಂದು ಈ ಭೂಮಿ ಮೇಲೆ ಜನ್ಮ ತಾಳಿದೆ, ಇದೇ ನನ್ನ ಜನ್ಮದಿನ ಅಂತ ಹೇಳ್ತಾರೆ ಮಾಸ್ಟರ್ಸ್. ನೋಡಿ ಮಾಸ್ಟರ್ಸ್, ಈಗ ನಾನ್ ಮೊನ್ನೆ ಒಂದ್ಸರಿ ನಾವೆಲ್ಲ ಮಾತಾಡ್ಬೇಕಾದ್ರೆ ತಿಳ್ಕೊಂಡ್ವಿ, ಯಾಕಂದ್ರೆ ನಾವು ಸಾಧನೆ ಮಾಡ್ಬೇಕಾದ್ರೆ ಈವನ್ ದೇವರಿಗೂ ಈ ಭೂಲೋಕಕ್ಕೆ ಬರ್ಬೇಕು. ಅದಕ್ಕೆ ನಾವು ಈ ಭೂಲೋಕದಲ್ಲಿ ಇದೀವಿ ಅಂದ್ರೆ ನಾವ್ ಎಷ್ಟು ಪುಣ್ಯಾತ್ಮರಲ್ವಾ ಮಾಸ್ಟರ್ಸ್, ಎಷ್ಟು ಲಕ್ಕಿ. ಒಂದೊಂದು ಕ್ಷಣಗಳಲ್ಲಿ ನಾವು ಹುಟ್ಟಿರುವ ಈ ಗಳಿಗೆಯಲ್ಲಿ, ಉಸಿರಾಡ್ತಿರುವ ಈ ಗಳಿಗೆಯನ್ನು ಈ ಭೂಮಿಯಲ್ಲಿರುವವರೆಗೂ ನಾವು ತುಂಬಾ ಒಂದು ಸುಂದರವಾದ ಜೀವನವನ್ನ ಪಡ್ಕೊಂಡಿದ್ದೇವೆ, ಈ ಅನುಭವವನ್ನ ಪಡ್ಕೊಂಡಿದ್ದೇವೆ, ಅನುಭವ ಪಡೆಯೋಕ ಬಂದಿದ್ದೇವೆ. ಇದೇ ಒಂದು ನಮ್ಗೆ ಒಂದು ವರದಾನ ಅಂತ ತಿಳ್ಕೊಬೇಕು ಮಾಸ್ಟರ್ಸ್. ಅದನ್ ಬಿಟ್ಟು ಅಯ್ಯೋ ನನ್ ಎಂತ ಜನ್ಮಪ್ಪ, ಯಾಕೆ ಹುಟ್ಟಿದೇನಪ್ಪ, ಈ ಹುಟ್ಟಿದೇನಪ್ಪ ಅಂತ ಅಲ್ಲ ಮಾಸ್ಟರ್ಸ್. ಯಾಕಂದ್ರೆ ಕೊನೆ ಕ್ಷಣವನ್ನ ತನ್ನ ಮೃತ್ಯು ಶಯನದಲ್ಲಿರೋ ಕೊನೆ ಕ್ಷಣನ ಅನುಭವಿಸುತ್ತಿರುವ ಮನುಷ್ಯನಿಗೆ ಗೊತ್ತಿರತ್ತೆ ಈ ಜೀವನದ ಬೆಲೆ ಏನು ಅಂತ. ನಾವ್ ಎಷ್ಟೋ ಸಾರಿ ನಮ್ಮ ಕಷ್ಟಗಳಿಗೆ ಬೇಜಾರಾಗಿ ನಾವ್ ಏನಪ್ಪ ಯಾಕೆ ಜೀವನಪ್ಪ ಅಂತ ತುಂಬಾ ಗೊಳ್ಳಾಡ್ತೀವಲ್ಲ ಮಾಸ್ಟರ್ಸ್, ಅದನ್ನೆಲ್ಲ ನಾವು ಬಿಟ್ಬಿಡ್ಬೇಕು. ಯಾಕಂದ್ರೆ ಪ್ರತಿ ಕ್ಷಣ ಪ್ರತಿ ಕ್ಷಣ ಬದುಕೋದೆ ಒಂದು ಹಬ್ಬ ಮಾಸ್ಟರ್ಸ್ ನಮ್ಗೆ. ಯಾಕಂದ್ರೆ ಆ ದೇವಾನು ದೇವತೆಗಳು ಕೂಡ ಈ ಮನುಷ್ಯ ಜನ್ಮದಲ್ಲೇ ಬಂದು ಅನುಭವವನ್ನ ತೆಗೆದುಕೊಳ್ಳಕ್ಕೆ ಈ ಭೂಮಿಗೆ ಬರ್ತಾರೆ. ಅಂತ ಜನ್ಮವನ್ನ ನಾವೆಲ್ಲರೂ ಪಡೆದಿದ್ದೇವೆ ಮಾಸ್ಟರ್ಸ್. ಸೊ ಇಲ್ಲಿಗೆ ಆ ಮುಗೀತು ಮಾಸ್ಟರ್ಸ್, ಒನ್ ಸ್ಟ್ಯಾಂಜ ಮುಗೀತು. ನೆಕ್ಸ್ಟ್ ಆಧ್ಯಾತ್ಮಿಕ ಕಥೆಯತ್ತ ಆರಂಭಿಕ ಹೆಜ್ಜೆ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ನಾವು ಮುಂದಿನದನ್ನ ನೋಡೋಣ ಮಾಸ್ಟರ್ಸ್. ಇದನ್ನ ನಾವು ನಾಳೆ ನೋಡೋಣ, ಯಾಕಂದ್ರೆ ಪ್ರತಿಯೊಂದನು ಅದು ಅದಕ್ಕೆ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಏನಾದ್ರೂ ನಿಮ್ಗೆ ಒಪಿನಿಯನ್ ಏನಾದ್ರೂ ಶೇರ್ ಮಾಡ್ಕೊಳ್ಳೋದಿದ್ರೆ ಶೇರ್ ಮಾಡಿ ಮಾಸ್ಟರ್ಸ್. ಓಕೆ, ಈಗ ನಾವು ಆ ಧ್ಯಾನಕ್ಕೆ ಕೂತ್ಕೊಂಡ್ಬಿಡೋಣ.
ಸ್ವಾಧ್ಯಾಯ.
ಹೇಳಿ ಹೇಳಿ ರಾಜೇಶ್.
ನಮಸ್ತೆ ಮೇಡಮ್. ಹಾ, ಸ್ವಾಧ್ಯಾಯ ಸ್ವಾಧ್ಯಾಯ ಚೆನ್ನಾಗಿತ್ರಿ ಮೇಡಮ್.
ಓಕೆ, ನಮ್ಮ ಎಷ್ಟೋ ಗೊಂದಲಗಳಿಗೆ ಉತ್ತರನೂ ಸಿಕ್ತಲ್ವಾ ಇವತ್ತು?
ಉತ್ತರ ಸಿಕ್ಕಿತ್ತು ಸಿಕ್ಕಿತ್ರು ಮೇಡಮ್ ನಮಗೆ.
ಹಾ, ಎಷ್ಟೊಂದು ನಾವು ತಿಳ್ಕೊಳ್ಬೇಕಾಗಿ.
Thank you madam. Hmm thank you so much madam.
Thank you, thank you, thank you, thank you madam, thank you.
ನಮಸ್ತೆ.
ನಮಸ್ತೆ ಮುಕ್ತಾ ಅಕ್ಕ, ಹೇಳಿ.
ಸ್ವಾಧ್ಯಾಯದ ಬಗ್ಗೆ ಬಹಳ ಚಂದ ಅಧ್ಯಯನ ಇತ್ತು. ನೀವು ಹೇಳುದನ್ನು ಬಹಳ ಚೆನ್ನಾಗಿ ಹೇಳಿದ್ರಿ. ಸ್ವಾಧ್ಯಾಯ ಅಂದ್ರ ನೀವು ಅದನ್ನ ಹೆಂಗ ಅಧ್ಯಯನ ಮಾಡ್ತಾ ಹೋಗ್ ಹೋಗ್ತಾ ಸ್ವಾಧ್ಯಾಯದ ಬಗ್ಗೆ ತಿಳಿತಾ ಹೋಗ್ತದಂದ್ರಿ. ಸ್ವಾಧ್ಯಾಯ ಅಂತ ಅಂದ್ರ ಅದನ್ನ ಏನ್ ಅಧ್ಯಯನ ಅದ ಅದ್ರಲ್ಲಿ ಹೇಳಿದ್ದನ್ನ ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡು ಅದ್ರಂಗೆ ನಡೆಯುದು ಅಂತಾನು ಹೇಳಿದ್ರಿ. ಅದು ಅಷ್ಟೇ ಅಲ್ಲ, ಆ ಸ್ವ ಅಧ್ಯಾಯ ನಮ್ಮ ನಮ್ಮ ಅಧ್ಯಯನೂ ಕೂಡ ಆಗ್ಬೇಕು.
ಎಸ್,
ಸ್ವ ನಮ್ಮ ಅಧ್ಯಯನೂ ಆಗ್ಬೇಕು, ಅಧ್ಯಯನನೂ ಆಗ್ಬೇಕು. ಅಂದ್ರೆ ನಮ್ಮ ವಿಚಾರಗಳ ಸರಣಿ ಏನಿದೆಲ್ಲ ಅದರ ಅಧ್ಯಯನ ಕೂಡ ನಡಿಬೇಕನ್ನುವಂಥದ್ದನ್ನ ಇದು ಮಾರ್ಮಿಕವಾಗಿ ಹೇಳಿದ್ರಿ. ಅದು ನಿಜ ನಿಜವಾಗ್ಲೂನು ಬಹಳ ಒಳ್ಳೆ ಮಾತುಗಳು. ಒಂದೊಂದು ಲೈನ್ಗಳಲ್ಲಿ ಎಷ್ಟು ಮಹತ್ವವಾದಂತಹ ಸಾಲುಗಳು ಅವು, ಎಷ್ಟು ಚೆನ್ನಾಗಿ ಅದನ್ನ ವಿವರಣೆವಾಗಿ ಹೇಳಿದ್ರಿ. ನಮ್ಮ ಸ್ವ ಅಧ್ಯಾಯ ಅಂದ್ರೆ ಬರೀ ಓದುವುದರಿಂದ ಅದ್- ಅದು ಒಂದು ಅಧ್ಯಾಯ, ಆ ಓದಿದ್ದನ್ನ ತಿಳಿದುಕೊಂಡು ಅದರಂಗ ನಡೆಯುವುದು ಇನ್ನೂ ಒಂದು ದೊಡ್ಡ ಅಧ್ಯಾಯ ಅಧ್ಯಯನ. ಆ ಒಂದು ನಿಮ್ಮ ಮುಖಾಂತರ ನಮ್ಮಲ್ಲಿ ಸ್ವಾಧ್ಯಾಯ, ಸ್ವ ಅಧ್ಯಾಯ, ಸ್ವಾಧ್ಯಾಯ ಎರಡೂ ನಡೀಲಿ ಅನ್ನುವಂಥದ್ದನ್ನ ನಾನು ಸಂತೋಷದಿಂದ ಹಂಚ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
thank you, thank you, thank you Mukta ಅಕ್ಕ, thank you. ಒಳ್ಳೆ ಒಪಿನಿಯನ್ ಹೇಳಿದ್ರಿ. ನಿಜವಾಗ್ಲೂ ಮಾಸ್ಟರ್ಸ್, ನಾವು ಯಾವ ನಾನು ಯಾವಾಗ್ಲೂ ನಾವು ಮಾಡ್ಬೇಕಾಗಿರೋದಂದ್ರೆ ನಮ್ಮ ಸ್ವಾಧ್ಯಾಯ ಅಂದ್ರೆ ಬರೀ ಬುಕ್ಗಳಲ್ಲ, ನಮ್ಮ ಅಧ್ಯಯನ ಮಾಡ್ಬೇಕು. ಎಷ್ಟು ಚೆನ್ನಾಗಿ ಮುಕ್ತಾ ಅಕ್ಕ ಹೇಳಿದ್ರು. ಯಾವಾಗ್ಲೂ ನಾವು ಅದನ್ನ ತಿಳ್ಕೊಬೇಕು ಮಾಸ್ಟರ್ಸ್. ಎಲ್ಲೇ ತಿಳ್ಕೊಳ್ಳಿ, ಯಾವುದೇ ಒಂದು ನಾವು ಜ್ಞಾನವನ್ನು ಪಡೆದಾಗ ಸೆಲ್ಫ್ ಚೆಕ್ ತುಂಬಾ ಮುಖ್ಯ. ನಾನು ಅದ್ರಲ್ಲಿ ಎಷ್ಟು ಫಿಟ್ ಆಗ್ತೀನಿ, ನನ್ನಲ್ಲಿ ಏನ್ ಬದಲಾವಣೆ ಬೇಕು ಅನ್ನೋದನ್ನ ನಾವು ಪ್ರತಿಯೊಂದು ತಿಳ್ಕೊಂಡು ಹೋಗ್ಬೇಕು. ಬರೀ ಮಾಸ್ಟರ್ಸ್ ಕೇಳೋದಲ್ಲ, ಅದನ್ನ ನಮ್ಮ ಜೀವನದಲ್ಲಿ ಅನುಸರಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅದು ನನಗೆ ಏನ್ ರಿಲೇಟೆಡ್ ಆಗ್ತಾ ಇದೆ, ನಾನು ಇದನ್ನ ನನ್ನ ಜೀವನದಲ್ಲಿ ಅಳ ಅಳವಡಿಸಿಕೊಂಡಿದ್ದೇನಾ ಇಲ್ವಾ ಅನ್ನೋದನ್ನು ನಾವು ತುಂಬಾ ಚೆನ್ನಾಗಿ ಸೆಲ್ಫ್ ಚೆಕ್ ಮಾಡ್ಕೋಬೇಕಾಗತ್ತೆ ಮಾಸ್ಟರ್ಸ್. ಯಾಕಂದ್ರೆ ಇಂಥ ಮಹಾನು ಮಹಾನುಭಾವರ ಕೆಲವೊಂದು ಆ ಬುಕ್ಗಳನ್ನ, ಅವ್ರ ಚರಿತ್ರೆಗಳನ್ನ ತಿಳ್ಕೊಂಡಾಗ ನಾವು ಕಲಿಯೋದು ತುಂಬಾ ಇದೆ, ನಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳೋದಿದೆ, ಅದರಂತೆ ನಾವು ನಡೆಯೋದಿದೆ. ಕೊನೆಗೆ ನಾವು ಮ ಮತ್ತೆ ನಾನು ಅದನ್ನೇ ಹೇಳ್ತೀನಿ, ಮಾನವನಾಗಿ ಹುಟ್ಟಿ ಮಾಧವನಾಗಿ ಈ ಭೂಮಿಯನ್ನ ತ್ಯಜಿಸ್ಬೇಕಾಗಿದೆ ಮಾಸ್ಟರ್ಸ್. ನಾವು ಇಲ್ಲಿ ಏನು ಕೆಲ್ಸಕ್ಕಾಗಿ ಬಂದಿದ್ದೀವಿ, ನಮ್ಮ ಏನ್ ತಿಳುವಳಿಕೆಗಾಗಿ ಬಂದಿದ್ದೀವಿ ಅದನ್ನ ತಿಳ್ಕೊಂಡು, ಏನು ಕಲ್ಸಕ್ ಬಂದಿದ್ದೀವಿ ಅದನ್ನ ಕಲ್ಸಿ, ಏನು ಕಲ್ಕೊಳಕ್ ಬಂದಿದ್ದೀವಿ ಅದನ್ನ ಕಲ್ಸಿ, ನಮ್ಮ ಒಂದು ಜನ್ಮವನ್ನ ಸು ಸ್ವಾರ್ಥಕತೆಯಿಂದ ಕೂಡಿ ಒಂದು ಹೊಸ ಆಗಾಮಿಕ ಕರ್ಮಗಳನ್ನ ಹುಟ್ಟು ಹಾಕೊಳ್ಳದೆ ನಮ್ಮ ಜೀವನವನ್ನ ಈ ಭೂಮಿಯ ಒಂದು ಜರ್ನಿಯನ್ನ ಮುಗಿಸ್ಕೊಂಡು ನಮ್ಮ ಮನೆಗೆ, ನಮ್ಮ ನಿಜವಾದ ಮನೆಗೆ, ನಮ್ಮ ಪರಂಧಾಮಕ್ಕೆ ಹೋಗೋಕೆ ನಾವೆಲ್ಲರೂ ರೆಡಿ ಮಾಡ್ಕೋಬೇಕು ಮಾಸ್ಟರ್ಸ್. ಯಾಕಂದ್ರೆ ನಾವು ಒಂದೊಂದು ದಿನ ಒಂದೊಂದು ಗಳಿಗೆ ನಮ್ಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಈ ಸ್ವಾಧ್ಯಾಯವನ್ನ ಮುಗಿಸೋಣ ಮಾಸ್ಟರ್ಸ್. ಈ ಈಗ ನೆಕ್ಸ್ಟ್ ನಾವು ಧ್ಯಾನಕ್ಕೆ ಕುತ್ಕೊಳ್ಳೋಣ. ಎಲ್ಲರೂ ಧ್ಯಾನದ ಪೊಸಿಷನ್ಗೆ ಕುತ್ಕೊಂಡ್ಬಿಡಿ ಮಾಸ್ಟರ್ಸ್.